ಸಂಬಂಧಪಟ್ಟ ಅದನ್ನೇ ರಾಜಕೀಯ ಇತಿಹಾಸ ನಂದು ಅವ್ರದ್ದು ವೈಯಕ್ತಿಕವಾಗಿ ನನ್ನ ಆಸ್ತಿ ಅವ್ರಿಗೂ ಕೊಟ್ಟಿಲ್ಲ ಅವರ ಆಸ್ತಿ ನಾನು ತಗೊಂಡಿಲ್ಲ ವೈಯಕ್ತಿಕವಾಗಿ ನಮ್ಗೆ ಯಾವುದೇ ಥರದ ನನ್ನ ಅವರ ಆಪ್ಲಿಗೇಷನ್ ಇಲ್ಲ ಕಮಿಟ್ಮೆಂಟ್ ಇಲ್ಲ ರಾಜಕೀಯ ಅಷ್ಟೇ ರಾಜಕಾರಣವನ್ನ ಮುಂದಿನ ಪೀಳಿಗೆ ಯಾರ್ಯಾರಿದ್ರು ಯಾರ್ಯಾರು ಹೆಂಗೆ ನಡ್ಕೋತಿದ್ರು ಯಾರ ಇತಿಹಾಸವನ್ನು ನಾವು ಬುಕ್ಕೇಲ್ ಪ್ರಿಂಟ್ ಮಾಡಬೇಕು ಯಾರ ಇತಿಹಾಸವನ್ನು ನಾವು ಚರ್ಚೆ ಮಾಡಬೇಕು ಅನ್ನೋದನ್ನು ಅಂದರೆ ಈ ಥರ ಒಂದು ಅಸೆಂಬ್ಲಿನ ಚರ್ಚೆ ಆದರೆ ಅದು ಸಾರ್ವಜನಿಕರಿಗೆ ಯುವ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಉಪಯೋಗ ಆಗುತ್ತೆ ಓದಿಲ್ಲ ನಾನು ಅವತ್ತು ಹೇಳಿದ್ದೆ ಇವತ್ತು ಆ ಸಂದರ್ಭ ಬಂದಿಲ್ಲ ನಾನೇ ಬೆಳಗ್ಗೆ ಡಿಕ್ಲೇರ್ ಮಾಡಿದ್ದೆ ನಿಮ್ಮ ಟಿ ವಿ ಐಟಿನ್ ಮತ್ತು ಪಬ್ಲಿಕ್ ಟಿ ವಿಯವರು ಬಂದಿದ್ದರು ಅವಾಗ ಹೇಳಿದೆ ಅವ್ರಿಗೆ ಕೇಳಿ ಕುಮಾರಸ್ವಾಮಿ ಅವರಿಗೆ ನಾನು ಎಲ್ಲಿ ಬಾಯಿಗೆ ಬಂದಾಗ ಆಮೇಲೆ ನಾನೇನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ ನಾನು ನನ್ನ ಜಿಲ್ಲೆಯ ಜನ ನನ್ನ ಕ್ಷೇತ್ರದ ಜನ ನನಗೊಂದು ಗೌರವ ದೊಡ್ಡ ಎರಡು ಸಲ ಸೋಲ್ಸಿದ್ರು ಆರು ಸಲ ಗೆಲ್ಸಿದ್ದಾರೆ ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆಗಿದ್ದೀನಿ ನಾನೊಂದಷ್ಟು ಸಾರ್ವಜನಿಕ ಕಮಿಟ್ಮೆಂಟ್ ಇದೆ ನನಗೆ ಜನರು ನನ್ನ ಮೇಲೆ ತುಂಬಾ ಅಭಿಮಾನ ಹೇಳ್ತೇಣೆ ಅವ್ರಿಗೆ ಅಗೌರವವಾಗಿ ನಾನು ಮಾತನಾಡೋದಕ್ಕೆ ತಯಾರಿಲ್ಲ ಅವ್ರು ಹೇಳಿ ಸೊ ಅವ್ರು ಬರೋದಾದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನೀವೇನು ಟಿ ವಿಯವರು ನಾನು ನನ್ನ ಸ್ನೇಹಿತರ ಐದು ಜನನು ಕರ್ಕೊಂಬರ್ತೀನಿ ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು ಸೊ ನೀವು ಟಿ ವಿಯವರು ಹಾಕ್ಕೊಳ್ಳಿ ಚರ್ಚೆ ಆಗೋಣ ಸೊ ಯಾರು ಒಂದು ಸೇಮ್ ಯಾರು ಕಚ್ಚಡ ಯಾರು ಎಂದ್ರೆ ಕೊಚ್ಚೆ ಮತ್ತು ಎಲ್ಲವನ್ನು ಚರ್ಚೆ ಮಾಡೋಣ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನಾನು ಅವರು ಜೊತೆಲಿ ರಾಜಕಾರಣ ಮಾಡಿದ್ದೆ ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಆರಿಂದ ತೊಂಬತ್ತಾರಿಂದ ಎರಡು ಸಾವಿರದ ಹದಿನಾರವರೆಗೂ ನಾವು ಅವ್ರ ಜೊತೆಲಿದ್ದೇವೆ ಬಿಡಬೇಕಾದಾಗ ಅವ್ರು ಕಲ್ಸಿದ್ರ ನಾವು ಓದುವ ನಾವು ಬಿಟ್ವಾ ಯಾಕೆ ಬಿಟ್ಟು ಅವ್ರು ಹೇಗೆ ಹೇಳ್ಕೊಂಡು ಇವತ್ತಂಗೆ ಏನು ಅನ್ನೋದನ್ನ ಬಗ್ಗೆ ನಾನು ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡ್ಲಿ ನಾನು ಕೂಡ ಹೌದು ಅದೇ ಅಸೆಂಬ್ಲಿನಲ್ಲಿ ಈ ನನ್ನ ಸ್ನೇಹಿತರಿಂದ ಮುಖ್ಯಮಂತ್ರಿ ಆದ ಅಂತ ಹೇಳಿದ್ರು ನಿಮ್ಮಲ್ಲಿ ಇದೆ ಅಲ್ವಾ ಇದೇನ್ ಅಸೆಂಬ್ಲಿ ಒಳಗಡೆ ಮಾತಾಡೋರೆ ಈ ಎಲ್ಲ ಸ್ನೇಹಿತರಿಂದ ನಾನು ಮುಖ್ಯಮಂತ್ರಿ ಆದೆ ಅಂತ ಅವಾಗ ಕರಳ ದಿನ ಅಂತ ಮುಖ್ಯಮಂತ್ರಿ ಆಯ್ತು ಆದ ದಿವಸ ಆಮೇಲೆ ಅಷ್ಟು ದಿವಸ ನಾವು ಕೊಳಚೆ ಆಗಿದ್ರೆ ಅಷ್ಟು ದಿವಸ ನಮ್ಮೊಂದಿಗೆ ಕೊಳಚೆ ವಾಸನೆ ಕುಡ್ಕೊಂಡು ಹಾಕಿದ್ರಂತೆ ಒಂದ್ ದಿವಸ ಎರಡು ದಿವಸ ಒಂದು ಗಂಟೆ ಇರೋದೇ ಕೆಟ್ಟ ಈ ಡ್ರೈನೇಜ್ ಪಕ್ಕದಲ್ಲಿ ಇಪ್ಪತ್ತು ವರ್ಷ ಇದ್ದಿದ್ರಂತೆ ಕೊಳಚೆ ಒಳಗ್ರೆ ಅದರಿಂದ ನೋಡಿ ನನಗೆ ಮಾತಾಡೋಕ್ ಬರುತ್ತೆ ಏನು ಬೇಕಾದ್ರೂ ನಾನು ಎಲ್ಲಿ ಅವ್ರ ಇತಿಹಾಸ ಎಲ್ಲ ಹೇಳಕ್ ಹೋದ್ರೆ ಅದು ದೊಡ್ಡ ಪುರಾಣ ಆಗುತ್ತೆ ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನಗಿಷ್ಟ ಖುಷಿ ಸರ್ ನನಗೆ ಅಸೆಂಬ್ಲಿ ಒಂದು ಸ್ವಲ್ಪ ಹೇಳಿದೀನಿ ಐದು ಪರ್ಸೆಂಟ್ ಹೇಳಿದ್ದೀನಿ ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹೇಳೋದಕ್ಕೆ ನಾನು ತಯಾರಿದ್ದೀನಿ ನನ್ನ ನನ್ನ ಇತಿಹಾಸ ಹೇಳಕ್ಕೆ ರೆಡಿ ಇದ್ರು ಅವ್ರು ರೆಡಿ ಪರ್ಸೆಂಟ್ ಇದೆ ಅದನ್ನ ಹೇಳೋದಕ್ಕೆ ನಾನು ಪುಟ್ಟಣ್ಣ ಬಾಲು ಜನೀರು ನಿಮ್ಮ ನಾಯಕ ಕರ್ಕೊಂಡು ನಾನು ಒಂದು ರಾಜಕಾರಣವನ್ನು ಮೀರಿದಂತ ಸ್ನೇಹ ಇತ್ತು ಸರ್ ಸ್ನೇಹದಲ್ಲಿ